ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯಕ್ಕೆ ಬಡ್ಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಈ ಬಡ್ಜೆಟ್ ಅನ್ನ ಅವರು ಮೊದಲಿಂದ ಹೇಳ್ತಿದ್ರು, ಚೆಂಬು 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 ಅಂತ. ಮತ್ತೊಂದು ಕಡೆ ಹೇಳ್ತಿದ್ರು ಮೂರ ನಾಮ ಹಾಕಿರ್ತಕ್ಕಂತ ಚಿಪ್ಪು, ತೆಂಗಿನ ಚಿಪ್ಪು ಅಂತ. ರಾಜ್ಯದ ಜನರಿಗೆ ಚೆಂಬು ಕೊಟ್ಟಿದ್ದಾರೆ, ಹಿಂದುಳಿದ ದಲಿತ ವರ್ಗಗಳಿಗೆ ಚಿಪ್ಪು ಕೊಟ್ಟಿದ್ದಾರೆ, ಬೇಕಾದವರಿಗೆ ಮೃಷ್ಟಾನ್ನ ಭೋಜನ ಉಣಿಸಿದ್ದಾರೆ. ಶಬಾಷ್ ಸಿದ್ದರಾಮಯ್ಯನವರೇ, ಇದಕ್ಕಿಂತ ನೀವು ಹೆಚ್ಚು ಏನೂ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯಕ್ಕೆ ಬಡ್ಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಈ ಬಡ್ಜೆಟ್ ಅನ್ನ ಅವರು ಮೊದಲಿಂದ ಹೇಳ್ತಿದ್ರು, ಚೆಂಬು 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 ಅಂತ. ಮತ್ತೊಂದು ಕಡೆ ಹೇಳ್ತಿದ್ರು ಮೂರ ನಾಮ ಹಾಕಿರ್ತಕ್ಕಂತ ಚಿಪ್ಪು, ತೆಂಗಿನ ಚಿಪ್ಪು ಅಂತ. ರಾಜ್ಯದ ಜನರಿಗೆ ಚೆಂಬು ಕೊಟ್ಟಿದ್ದಾರೆ, ಹಿಂದುಳಿದ ದಲಿತ ವರ್ಗಗಳಿಗೆ ಚಿಪ್ಪು ಕೊಟ್ಟಿದ್ದಾರೆ, ಬೇಕಾದವರಿಗೆ ಮೃಷ್ಟಾನ್ನ ಭೋಜನ ಉಣಿಸಿದ್ದಾರೆ. ಶಬಾಷ್ ಸಿದ್ದರಾಮಯ್ಯನವರೇ, ಇದಕ್ಕಿಂತ ನೀವು ಹೆಚ್ಚು ಏನೂ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ.